ನಮಸ್ಕಾರ.
ನಮಸ್ಕಾರ.
ಮಹಾಬಲೇಶ್ ಅಣ್ಣಿಗೇರಿ ಅವರೇ, ಮಾಜಿ ತಾಲೂಕು ಪಂಚಾಯತಿ ಸದಸ್ಯರು, ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರು, ಮಾಜಿ ಸೊಸೈಟಿ ಸದಸ್ಯರು, ಹಾಲಿ ಗ್ರಾಮ ಪಂಚಾಯತಿ ಶಿರಗುಪ್ಪಿ ಸದಸ್ಯರು. ತಾವು ಕೋಳಿವಾಡ ಜಿಲ್ಲಾ ಪಂಚಾಯತಿ ಕ್ಷೇತ್ರದಿಂದ ಭಾರತೀಯ ಜನತಾ ಪಕ್ಷದಿಂದ ಟಿಕೆಟ್ ಕೇಳ್ತಾ ಇದ್ದೀರಂತ ಒಂದು ಸುದ್ದಿ ಕೇಳಿದ್ದೀವಿ. ಕನೆಕ್ಟ್ ಇಂಡಿಯಾದಿಂದ ನಾವು ಬಂದಿರತಕ್ಕಂಥದ್ದು, ಹೌದಾ ಸರ್?
ಹೌದು ಸರ್.
ಯಾವ ವಿಷಯದಲ್ಲಿ ಟಿಕೆಟ್ ಕೇಳ್ತಾ ಇದ್ರಿ? ಯಾಕೆ ಕೇಳ್ತಾ ಇದ್ರಿ? 4 ಬಾರಿ ಒಂದು ಅಧಿಕಾರ ಇದ್ರೂ ಕೂಡ ಮತ್ತೊಂದು ಬಾರಿ ಯಾಕೆ ಕೇಳ್ತಾ ಇದ್ರಿ?
ನಾನು 4 ಬಾರಿ ಆಯ್ಕೆ ಮಾಡಿದಾರೆ. ಎಲ್ಲ ಜನರು ನನಗೆ ಅಭಿಪ್ರಾಯ, ನಾನು ಮತ್ತೊಮ್ಮೆ ಅವಕಾಶ ಒಳ್ಳೇದು ಮಾಡ್ಬೇಕು ಅನ್ನೋ ಸಲುವಾಗಿ ನಿಂದಿರ್ಬೇಕಂತ ವಿಚಾರ ಮಾಡಿದೆ ಸರ್.
ಏನೇನು ಕೆಲಸ ಆಗಬೇಕಾಗಿದೆ ನಿಮ್ಮ ಕ್ಷೇತ್ರದಲ್ಲಿ?
ಕೆಲಸ ಅವು ಅದಾವೆ ಸರ್, ಮಾಡಬೇಕು, ಹೋಗಿ ಹೋರಾಟ ಮಾಡಿ ತರಬೇಕು, ಮಾಡ್ಕೊ ಅಂತ ವಿಚಾರ ಮಾಡಿ ನನ್ನ ವೈಯಕ್ತಿಕ ನನಗೆ ಗುರ್ತದ ಸರ್. ಅದು ಹಂಗೆ ಹೇಳಕ್ಕೆ ಬರೋದಲ್ಲ. ಅದು ಅಲ್ಲಿ ಹೋದಾಗಲ್ಲಿ ಅನುದಾನ ತಕ್ಕ ನಾವು ಹೋಗಿ ಮಾಡಿದ್ಮ್ಯಾಗ ಅದು ಐಡಿಯಾ ಬರುತ್ತೆ ನಮಗೆಲ್ಲ ವಿಚಾರ.
ಸರಿ, 4 ಬಾರಿ ಅಧಿಕಾರದಲ್ಲಿ ಬಂದಿರಿ, ಒಂದು ಬಾರಿ ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಸೊಸೈಟಿ, ಗ್ರಾಮ ಪಂಚಾಯತಿ. ಈಗ ಬೇರೆದವ್ರನ್ನ ಬಿಟ್ಟು ಕೊಡ್ಬೋದಲ್ಲ, ನೀವೇ ಯಾಕೆ ಮಾಡಬೇಕು?
ನನಗೆ ನಂದೇ ಆದ ಅಂತಂದ್ರೆ ನನ್ನೇ ಯಾಕೆ ಆಯ್ಕೆ ಮಾಡ್ತಾ ಅಂತಾರೆ. ನಾವು 4 ವರ್ಷ ಮಾಡಿದ್ದೀನಿ, ಇನ್ನೂ ನನಗಂತ ನನ್ನ ತಲೆಯಲ್ಲಿ ವಿಚಾರಗಳದಾವು, ಆ ವಿಚಾರಗಳು ನಾನು ಸಕ್ಸಸ್ ಮಾಡ್ತೇನೆ, ವಿಚಾರಕ್ಕೆ ಮಾಡ್ತೀನಿ. ಈಗ ಹೊಸದಾಗಿ ಕೊಟ್ರಂದ್ರೆ ಅವ್ರು ಮತ್ತೆ ಹೊಸದಾಗಿಂದ ಸ್ಟಾರ್ಟ್ ಮಾಡ್ಬೇಕಾಗತ್ತೆ. ಅದಕ್ಕೆ ದಯಮಾಡಿ ನನಗೇ ಕೊಡ್ತಾರಂತ ವಿಚಾರ ಐತಿ, ನನಗೆ ಕೊಡ್ಬೇಕಂತ ನಾನು ಅದ್ರ ಸಂಬಂಧ ಫೈಟ್ ಮಾಡಾಕತ್ತಿದ್ದೆ ವಿಚಾರಕ್ಕೆ.
ಹಾಗಾದರೆ ಕೋಳಿವಾಡ ಜಿಲ್ಲಾ ಪಂಚಾಯತಿ ಕ್ಷೇತ್ರದ ಪ್ರಬಲ ಟಿಕೆಟ್ ಆಕಾಂಕ್ಷಿ ಹಿರಿಯರಿಗೆ.
ಓಕೆ.